ನಮ್ಮ ಶ್ರೀಮಂತ ಮಕ್ಕಳನ್ನ ಬೆಳೆಸಿಕ್ಕೆ ಅಂತ ಹೊರಟಿದ್ದೀನಿ. ಆಗ್ಲೇ ಹೇಳ್ತಾ ಇದ್ದೆ, ನನಗೆ ಮೂರ್ ಮಕ್ಕಳ ಅಂದ್ರು. ಹೋದ್ ವಾರ ಮೂರನೇ ಮಗ ಹುಟ್ಟಿದಾಗ, ರೇ ಮೂರ್ ಮಕ್ಕಳು ಸಾಕ್ತಿದ್ದು ಬಂದ್ರೆ ನೋಡಿ ಅಂತ ಅಂದೆ. ಅಂತ ಮಕ್ಕಳಿಗೆ ಆಶೀರ್ವಾದ ಮಾಡಕ್ಕೆ ಬಂದಿದ್ರಿ ನೀವು ಸೈನಿಕರು. ಜೈ ಜವಾನ್, ಜೈ ಕಿಸಾನ್.
ಎಲ್ಲರಿಗೂ ನಮಸ್ಕಾರ. ನಾನು 17 ಜನ ಟೆರರಿಸ್ಟ್ನ ಓಡಾಡಿಸಿ ಹೊಡೆದಂಥ ವ್ಯಕ್ತಿ. ಆಗ ಅದನ್ನ ಪರಿಗಣಿಸಿ ನಮಗೆ ಡಾಕ್ಟರ್ ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿ ಅವಾರ್ಡನ್ನು ಕೊಟ್ಟಂಥವ್ರು. ಅಂದ್ರೆ ಶೌರ್ಯಕ್ಕೆ ಯಾರಾದರೂ ಒಬ್ಬ ಇದ್ದಾನೆ ಅಂದ್ರೆ ಅವ ಸೈನಿಕ. ಸೈನಿಕರಲ್ಲಿ ಏನಾಗುತ್ತೆ ಅಂದ್ರೆ, ಸಾಯಕ್ಕೆ ನಾನು ಮುಂದೆ ನೀನು ಮುಂದೆ ಅಂತ ಕಿತ್ತಾಡ್ತೀವಿ. ಈ ವ್ಯಕ್ತಿ ಒಬ್ಬಂದಲ್ಲ, ಕಾರಲ್ಲಿ ಎದುರಿಗೆ ಓಪನ್ ಟೆರೆ, ಇದು ಮೇಲಿನ ಟೆರೇನಿಂದ ಫೈರಿಂಗ್ ಆಗ್ತಾ ಇದೆ. ಆ ಜಾಗಗಳಿಗೆ ಒಬ್ಬ ವ್ಯಕ್ತಿ ಇಂಜುರಿ ಆಗಿ ಬೀಳ್ತಾನೆ. ಅವನ್ನ ಬಚಾವ್ ಮಾಡೋಕ್ಕೆ ಅವನ್ನ ಉಳಿಸಿದ್ರು. ಇದು ಸಾಧಾರಣ ವ್ಯಕ್ತಿಗಳಿಂದ ಆಗಲ್ಲ. ಅದರಿಂದ ಸೈನಿಕ ಸದಾ ನಿಮ್ಮ ಜೊತೆ ಇರ್ತೀವಿ. ಯಾರೇ ಒಂದು ಈ ಅನಾಥಾಶ್ರಮ ಅಂತ ಹೇಳಕ್ ಹೋಗಲ್ಲ, ಇದೊಂದು ಹೋಮ್ ಅಂತ ಏನ್ ಹೇಳ್ತಾ ಇದ್ದಾರೆ. ಇಲ್ಲಿ ಬಂದು ನಾವು ಪುಣ್ಯವಂತರಾದ್ವಿ ಅಂತ ನನಗೆ ಅನಿಸುತ್ತೆ. ನಾವು ಬಂದ್ರೆ ಅವರ ಖರ್ಚು ವೆಚ್ಚಗಳನ್ನ ನಾವು ಒಂದು 3 ಜನಕ್ಕೆ ಅವರು ಕೊನೆಯೊಳಗೆ ಅವ್ರ ಆಫೀಸರ್ ಮಾಡೋವರೆಗೂ ನಾವು ನೋಡ್ಕೊಂತೀವಿ. ಅದು ನಮ್ಮ ಅನಿಸಿಕೆ. ಯಾಕಂದ್ರೆ ದೇಶಕ್ಕಾಗಿ ಹೋಗ್ಬೇಕು, ದೇಶಕ್ಕಾಗಿ ಬದುಕಬೇಕು. ನಮ್ಮ ಸಾವು ನೋಡಿ, ನಾವು ಯಾವಾಗಲೂ ನಮ್ಮ ಪಾಕೆಟ್ಗಳಲ್ಲಿ ಇರುತ್ತೆ.
ಹೆಚ್ಚಾಗಿ ಮಾತಾಡೋಕ್ಕೆ ನನಗೆ ಇದಾಗ್ತಾ ಇಲ್ಲ, ನರ್ವಸ್ ಆಗ್ತಾ ಇದೆ. Thank you very much. Jai Hind.
Kumaraswamy sir ಅವರಿಗೆ ಜೋರ್ ಚಪ್ಪಾಳೆ ಹೊಡಿಬೇಕು ಅಂತ ಅನ್ಸ್ಲಿಲ್ವಾ ಮಕ್ಕಳು? ಚಪ್ಪಾಳೆ ಹೊಡೆಯೋದ್ರಿಂದ ರಕ್ತ ಸಂಚಾರ ಚೆನ್ನಾಗಾಗುತ್ತೆ, ಮುಖದ ಕಾಂತಿ ಹೆಚ್ಚಾಗುತ್ತೆ. ನಮ್ಗೆ 80 ವರ್ಷ ವಯಸ್ಸಾದ್ರೂ ಕೂಡ 18 ವರ್ಷದವ್ರ ತರನೇ ಕಾಣ್ತೀವಿ. ಮತ್ತೆ ಎರಡಲ್ಲ ಮೂರಲ್ಲ 100 ಕೊರೋನಾ ಅಲೆಗಳು ಬಂದ್ರು ಕೂಡ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. Very good. ಇನ್ನೇನು ಕೆಲವೇ ನಿಮಿಷದಲ್ಲಿ ಸನ್ಮಾನ ಕಾರ್ಯಕ್ರಮ ನಡೀತದೆ, ನಂತರ ಉಪಹಾರ ಕಾರ್ಯಕ್ರಮ ಕೂಡ ಇದೆ. ಎಲ್ಲರೂ ಕೂಡ ನಮ್ಮ ಮಕ್ಕಳಿಗೆ ಹಾರೈಸಿ ಉಪಹಾರ ಮಾಡಿಕೊಂಡು ಆ ಸನ್ಮಾನವನ್ನ ನಾವು ರಾಜಕೀಯ ಕಾರ್ಯಕ್ರಮ ಮಾಡ್ತಾ ಇಲ್ಲ, ನಮ್ಮ ಕುಟುಂಬದ ಕಾರ್ಯಕ್ರಮ ಮಾಡ್ತಾ ಇದೀವಿ.
ಎಲ್ಲ ಮಹಾಗಣ್ಯರೇ, ಹಾಗೆ ಮುಂದೆ ಕುಳಿತಿರುವ ನನ್ನ ಸಹೋದರ ಸಹೋದರಿಯರೇ ಹಾಗೂ ನನ್ನ ಮುದ್ದು ಮಕ್ಕಳೇ, ಈ ಸಂಸ್ಥೆಯನ್ನು ನಡೆಸುತ್ತಿರುವ ರೂವಾರಿಗಳೇ, ನಿಜವಾಗಿ ನನ್ನನ್ನು ಕೆಲವು ದಿನದ ಹಿಂದೆ ರೂಪಾ ಮೇಡಮ್ನವರು ಈ ಪ್ರೋಗ್ರಾಮಿಗೆ ಬರ್ಬೇಕಂತ ಕರೆದ್ರು. ನಾನಿವತ್ತು ಬೆಳಿಗ್ಗೆ ಏನೋ ಒಂದ್ ಸ್ವಲ್ಪ ನಮ್ಮ ತಾಯಿ ಹುಷಾರಿಲ್ಲ, ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಿದಾಗ, ಇಲ್ಲ ಬರ್ಲೇಬೇಕಂತ ಹೇಳಿದ್ರು. ಬರುವಾಗ ಇಲ್ಲಿ ಉದ್ಘಾಟನೆ ಸಮಾರಂಭ ಆಗಿತ್ತು. ಬರ್ತಾ ಇರುವಾಗಲೇ ಮಾತನ್ನು ಕೇಳುವಾಗ ಮೈಯನ್ನೆಲ್ಲ ಅಷ್ಟು ಉಕ್ಕಿ ಬರುವಂತಹ ಮಾತನಾಡ್ತಾ ಇದ್ದಂತ ಕೃಷ್ಣಪ್ಪ ಸರ್ ಅವರ ಮಾತನ್ನು ಕೇಳಿದೆ, ತುಂಬಾ ಖುಷಿ ಆಯ್ತು. ಹಾಗೆ ಶಶಿಧರ್ ಕೋಟೆ ಅವರ ಹಾಡು ಮಾತು, ಇಲ್ಲೇ ಸ್ವರ್ಗ ಇದೆ ಅಂದ್ಕೊಂಡೆ, ಈ ಮಕ್ಕಳ ಜೊತೆಗೆ ಸ್ವರ್ಗ ಇಲ್ಲೇ ಇದೆ ಅಂದ್ಕೊಂಡೆ. ಆಮೇಲೆ ಈಗ ನಾನು ಮಾತಾಡ್ಬೇಕನ್ನಿಸ್ತು. ಯಾಕಂತ ಹೇಳಿದ್ರೆ, ಸೈನಿಕರು ಮಾತಾಡಿದ್ರು, ರಾಜಕಾರಣಿಗಳು ಮಾತಾಡಿದ್ರು, ಸಂಗೀತಗಾರರು ಮಾತಾಡಿದ್ರು, ಎಲ್ಲರೂ ಮಾತಾಡಿದ್ರು. ಆದ್ರೆ ಎಲ್ಲರನ್ನೂ ತಯಾರಿಸಿದಂತಹ ಶಿಕ್ಷಕರು ಮಾತಾಡ್ಲೇಬೇಕಲ್ವಾ? ಶಿಕ್ಷಕರಿಲ್ಲದಿದ್ದರೆ ಯಾರನ್ನು ತಯಾರಿಸಲು ಆಗ್ತಾ ಇಲ್ಲ. ಅದು ಸಮಾಜ ಸೇವಕರಾಗ್ಲಿ, ರಾಜಕಾರಣಿಗಳಾಗ್ಲಿ, ಡಾಕ್ಟರ್ ಆಗ್ಲಿ, ಇಂಜಿನಿಯರ್ ಆಗ್ಲಿ, ಎಲ್ರಿಗೂ ಬೇಕಾಗಿದ್ದವರು ಶಿಕ್ಷಕರು. ಇಲ್ಲೂ ತುಂಬಾ ಜನ ಶಿಕ್ಷಕರು ಇರ್ಬೋದು, ಆದ್ರೂ ನನಗೆ ಮಾತಾಡ್ಬೇಕನ್ಸ್ತು. ಇಲ್ಲಿ 53 ಬಾಲಕಿಯರಿದ್ದಾರೆ. ಚಪ್ಪಳೆ ಈ ಸಂಸ್ಥೆಯವರಿಗೆ. ನಾನು ಇಲ್ಲಿ ಬರದೇ ಇದ್ರೆ ಏನೋ ಕಳ್ಕೊಳ್ತಿದ್ದೆ ಏನೋ ಅನ್ಸುತ್ತೆ ನನ್ಗೆ. ಎಲ್ಲರೂ ಮಾತು ಕೇಳಿ ನೋಡಿ, ಸಂಪಾದನೆ ಮಾಡೋದು ಅದು ನಮ್ಮ ಮಾನವ ಗುಣ, ನಾವು ಸಂಪಾದಿಸಲೇಬೇಕು. ನಾನು ಒಬ್ಳು ರೈತರ ಮಗಳು, ಖುಷಿ ಆಯ್ತು. ಯಾಕಂದ್ರೆ ಹಳ್ಳಿಯಲ್ಲಿ ಬೆಳೆದವರಿಗೆ ನಿಜವಾದ ಜೀವನ ಗೊತ್ತಿರೋದು. ನಾನು ಡಿಗ್ರಿ ಮುಗಿಸಿದ್ದು ಹಳ್ಳಿಯಲ್ಲಿ, ಆಮೇಲೆ B.Ed MA ಎಲ್ಲ ಬೆಂಗಳೂರಿಗೆ ಬಂದ್ ಮಾಡ್ಕೊಂಡೆ ವಿವಾಹದ ನಂತರ. ನಾನು ಉಡುಪಿಯವಳು. ಉಡುಪಿಯಿಂದ ಬೆಂಗಳೂರಿಗೆ ಬಂದು ಇಲ್ಲಿ ನಾನು ಏನಾದ್ರೂ ಸಾಧಿಸಬೇಕು, ಹೆಣ್ಣು ಮಕ್ಳು ಅಂತ ಹೇಳಿ ಸುಮ್ಮನೆ ಕೂತ್ಕೊಳ್ಬಾರ್ದು. ನನ್ನ ಅಪ್ಪ ಅಮ್ಮ ರೈತರಾದವರು, ಓದಿಸಿದ್ದಾರೆ ಡಿಗ್ರಿವರೆಗೆ. ಹಾಗೆ ನಾನು ಏನಾದ್ರೂ ಸಾಧಿಸ್ಬೇಕಂತ ಹೇಳಿ ಮತ್ತೆ ನಾನು ಅಲ್ಲೇನೆ ಟೀಚರ್ ಆಗಿದ್ದೆ. ಇಲ್ಲಿ ಬಂದವಳು ಮತ್ತೆ ಶಿಕ್ಷಕ ವೃತ್ತಿಯನ್ನು ಮುಂದುವರಿಸಿದೆ. ಹಾಗೆ ಒಂದು ಪುಟ್ಟ ಶಾಲೆಯಿಂದ ಪ್ರಾರಂಭಿಸಿದೆ. ಅಲ್ಲಿಂದ ಆ ಶಾಲೆ ಪ್ರೈಮರಿ ಇದ್ದದ್ದು, ಪ್ರೈಮರಿ ತನಕ ಹೆಣ್ಮಕ್ಳು ಸರಿ ಇರ್ತಾರೆ, ಹೈಸ್ಕೂಲಿಗೆ ಹೋದ್ರೆ ಎಲ್ಲೋ ಹೆಣ್ಮಕ್ಳು ಹಾಳಾಗ್ತಾರೆ ಬೇರೆ ಕಡೆ ಹೋದ್ರಂತ ನಾನು 2000 ಇಸ್ವಿಯಲ್ಲಿ ಹೈಸ್ಕೂಲ್ ಪ್ರಾರಂಭಿಸಿದೆ. ಆ ಹೈಸ್ಕೂಲಲ್ಲಿ ಪ್ರತಿ ವರ್ಷವೂ SSLCಯಲ್ಲಿ ನಾವು 100% ರಿಸಲ್ಟ್ ಕೊಡ್ತಾ ಇದೀವಿ. ಗಂಡು ಮಕ್ಳು ಹೆಣ್ಮಕ್ಳು ಎಲ್ಲ ಇದ್ದಾರೆ, ಎಲ್ಲ 100% ರಿಸಲ್ಟ್ ಕೊಡ್ತಾ ಇದೀವಿ. ಅದನ್ನೆಲ್ಲ ಈ ರೂಪಾ ಮೇಡಮ್ ಅವರು ವೀಕ್ಷಿಸಿ ನನ್ನನ್ನು ಇಲ್ಲಿ ಕರೆದಿದ್ದಾರೆ. ಈ ವರ್ಷ ಅಂದ್ರೆ ಕಳೆದ ವರ್ಷದಿಂದ ಕಾಲೇಜನ್ನು ಸಹ ಪ್ರಾರಂಭಿಸಿದ್ದೇವೆ. ಇದೆಲ್ಲದಕ್ಕೂ ನನ್ನ ಮೂಲ ಉದ್ದೇಶ ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳು ಹೇಗೂ ಬೆಳೀತಾರೆ, ಗಂಡು ಮಕ್ಕಳಿಗೆ ವಿದ್ಯೆ ಬೇಕು, ಎಲ್ರಿಗೂ ಬೇಕು, ಆದ್ರೆ ಹೆಣ್ಣು ಮಕ್ಕಳನ್ನ ಸಂರಕ್ಷಿಸಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿತ್ತು. ಆದ್ರಿಂದ ಈ ಬೋರ್ಡ್ ಅನ್ನು ನೋಡಿದಾಗ ಅದು ಎಷ್ಟು ಖುಷಿ ಆಯ್ತು ನನ್ಗಂದ್ರೆ, ಸಂರಕ್ಷಣಾ ರೈನ್ ಬೋ ಹೋಮ್ ನೋಡಿ, ಎಲ್ಲಿ ನೋಡಿದ್ರು ಅಭಯಾಶ್ರಮ ಅಬಲಾಶ್ರಮ ಅಂತ ಹಾಕೊಳ್ತಾರೆ. ಇಲ್ಲ, ಇವ್ರು ನೋಡಿ ರೈನ್ಬೋ ಹೋಮ್. ಆ ಮಕ್ಕಳು ಪುಣ್ಯಾತ್ಮರು, ಪ್ರೀತಿಯ ಮಕ್ಕಳೇ, ನೀವು ಒಂದಿನ ಖಂಡಿತ ಮುಂದೊಂದು ದಿನ ಒಳ್ಳೆಯ ವ್ಯಕ್ತಿಗಳಾಗ್ತೀರಿ, ಈ ಸಮಾಜಕ್ಕೆ ಒಳ್ಳೆಯದನ್ನು ಮಾಡ್ತೀರಿ ಅಂತ ಹೇಳುವ ನನ್ನ ಆಸೆ ಇದೆ. ಖಂಡಿತ ಅದನ್ನು ನೆರವೇರಿಸ್ತೀರಿ. ಇಂತಹ ಮಹಾನ್ ವ್ಯಕ್ತಿಗಳು ಇಂಥ ಇಷ್ಟು ಜನರನ್ನು ಕರೆದಿದ್ದಾರೆ ಸ್ಟೇಜಲ್ಲಿ.
ತ ತ ಧಿ ತ ತ ಧಿ ತ ತ ಧಿ. 2 ದಿನ ಡಿ.
ನಾನು ಇವಾಗ 1 ಲಕ್ಷ 2 ಲಕ್ಷ ಕಟ್ತಾರೆ. ಈಗ ನನ್ನ ಮಗ ಬರೀ 10 ರೂಪಾಯಿ ಕೊಡಲ್ಲ, 1 ರೂಪಾಯಿ ಕೊಡಲ್ಲ, ಒಂದು ಪೆನ್ಸಿಲ್ಗೆ ಒಂದು ಪೆನ್ಗೆ. ಅದೇನು ಓದಿರೋ ಅದೇನು ಕತೆನೋ ನಮಗೆ ಗೊತ್ತಿಲ್ಲ. ನಮ್ಮ ಅಪ್ಪನ ಮಾತಾಡಲ್ಲ ಬರಲ್ಲ ಅಂತಾರೆ. ನಮಗೆ ನಮ್ಮ ಮಗನಿಗೆ ಇವತ್ತು ಈ ಮೆಟ್ಲಿಗೆ ಈ ಸ್ಟೇಜಿಗೆ ಬರಬೇಕು ಅಂದರೆ ನಮ್ಮ ಹೆಣ್ಮಕ್ಳು, ನಾನು, ನಮ್ಮ ಹೆಸರು, ನಮ್ಮ ಕುಟುಂಬ ಚೆನ್ನಾಗಿದ್ದೀವಿ. ನಮಗೆ ಎಲ್ಲ ನೋಡ್ಕೊಂತಾರೆ. ನನ್ನಿಂದ ಇವತ್ತು ನನ್ನ ಮಗನಿಂದ ಈ ಸ್ಟೇಜಿಗೆ ನಾನು ಕಾಲಿಟ್ಟೆ. ಅಲ್ಲ, ಇಲ್ಲ, ಹೆಮ್ಮೆ ಐತೆ. ನನ್ನ ಮಗನಿಗೆ 1 ರೂಪಾಯಿ ಕೊಡಲ್ಲ, ಪೆನ್ಸಿಲ್ಗೆ 10 ರೂಪಾಯಿ ಕೊಡಲ್ಲ.
ದಯಾನಂದ್ ಅಂತ, ನಾನು ಸ್ಟೇಟ್ ವೈಸ್ ಪ್ರೆಸಿಡೆಂಟು, ಇದು ಸುವರ್ಣ ಪತ್ರಕರ್ತ ಸಂಘದ ವೈಸ್ ಪ್ರೆಸಿಡೆಂಟು. ಇಲ್ಲಿ ಅನಾಥ ಮಕ್ಕಳಿದ್ದಾರೆ, ಅದ್ರ ಬಗ್ಗೆ ಏನೋ ನಿಮ್ ಕಡೆಯಿಂದ ಆದಷ್ಟು ಸ್ವಲ್ಪ ಸಹಾಯ ಮಾಡಿ. ಮತ್ತೆ ಈ ತರ ಸನ್ಮಾನ ಇಟ್ಕೊಂಡಿದ್ದೀರಿ. ಇದು ಫಸ್ಟ್ ಟೈಮ್ ಅವ್ರ ಕಾರ್ಯಕ್ರಮ ಮಾಡ್ತಾ ಇರೋದು. ಆದ್ರಿಂದ ಅವರು ನನ್ಗೆ ಇನ್ವೈಟ್ ಮಾಡಿದ್ರು. ಸರಿ, ಊಟಕ್ಕೇನೋ ವ್ಯವಸ್ಥೆ ಮಾಡ್ತೀರಂದಾಗ ನಮ್ಮ ಹಂಸಲೇಖ ಪತ್ರಿಕೆ ಸಂಪಾದಕರಾದ ಜಿ ರಾಮಾಚಾರಿ ಸರ್ ಅವ್ರಿಗೆ ಹೇಳ್ದೆ. ಅವರು ತಗೊಂಡ್ 10,000 ಕೊಟ್ರು ಊಟಕ್ಕೆ ಅಂತ. ಅದೇ ಊಟಕ್ಕೆ ಇವಾಗ ಅರೇಂಜ್ ಮಾಡಿದ್ದೀರಾ. ಅನಾಥ ಮಕ್ಳಿಗೆ ಅಂದ್ರೆ ಅವ್ರ ಮೊದ್ಲು ದಾನ ಧರ್ಮ ಮಾಡೋದ್ರಲ್ಲಿ ಎತ್ತಿದ ಕೈ. ಮತ್ತೆ ಇಲ್ಲಿ ರೈನ್ಬೋ ಇದು ಏನ್ ಸಂಸ್ಥೆ ಮಾಡ್ತಾ ಇದ್ದಾರೆ ನವೀನ್ ಅವರು, ತುಂಬಾ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಮತ್ತೆ ನಮಗೂ ಕೈಯಲ್ಲಾದಷ್ಟು ಉತ್ಸಾಹದಿಂದ ಅವ್ರಿಗೆ ಸಹಾಯ ಮಾಡ್ತಾ ಇದ್ದೀರಿ. ಇನ್ನೂ ಈ ಸಂಸ್ಥೆ ಮುಂದೆ ಚೆನ್ನಾಗಿ ಬೆಳೀಲಿ ಅನ್ನೋದು ನಮ್ಮ ಆರೈಕೆ ಅಷ್ಟೇ. ನನ್ನ ಹೆಸರು ಗಿರಿಜಾ ದಯಾನಂದ್ ಅಂತ, ಸುವರ್ಣ ಪತ್ರಕರ್ತ ಸಂಘದ ಸ್ಟೇಟ್ ವೈಸ್ ಪ್ರೆಸಿಡೆಂಟ್.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸಂಗೀತಾ ಅಮರ್ನಾಥ್. I'm handwriting analyst. ಇವತ್ತೇನ್ ಖುಷಿ ಆಯ್ತು ಅಂದ್ರೆ, ಒಂದ್ ಮನುಷ್ಯ ಇಂದ he can make a change. ಆ ಮಕ್ಕಳಲ್ಲಿ ಖುಷಿ, ಆ ಕಾನ್ಫಿಡೆನ್ಸ್ ನೋಡಿದಾಗ every person can make a difference. ಅವರು he wants to build a home ಅವ್ರಿಗೆ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು ನವೀನ್ ಸರ್ ಬಗ್ಗೆ ಕೇಳಿ and his contribution to the society. ನಾವೆಲ್ಲರೂ ಹುಟ್ಟಿರೋದು we have to contribute something from our end. That is what we do. Being in education field, ನಾನ್ ಕೂಡ ಸಾಕಷ್ಟು ಬಡ ಮಕ್ಕಳಿಗೆ ಹೆಲ್ಪ್ ಮಾಡ್ತೀನಿ. ಕೈಬರ ವಿಶ್ಲೇಷಣೆಯಿಂದ ಮೂಲಕ ಅವ್ರಿಗೆ ಪರ್ಸನಾಲಿಟಿ ಇಶ್ಯೂಸ್ ಏನಾದ್ರೂ ಇದ್ರು ಅದನ್ನ ತಿದ್ದುಪಡಿ ಮಾಡ್ತೀವಿ. So this is all about me. Thank you so much for inviting. I would like to thank Girija ma'am for inviting me for this award. Award ತಗೊಳೋದು ಏನಂದ್ರೆ one step more responsibility towards doing more to the society ಅಂತ ನನ್ನ belief. Thank you so much. Sangeetha Amarnath, ನಾನು ಹ್ಯಾಂಡ್ ರೈಟಿಂಗ್ ಅನಲಿಸ್ಟ್ ಮತ್ತೆ CEO of India Design Institute.
ಹೇಳಿ ಮೇಡಮ್.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಶೈಲಜಾ ಕುಮಾರ್ ಅಂತ. ಅಖಿಲ ಕರ್ನಾಟಕ ಹಿತರಕ್ಷಣಾ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ Anti Corruption Crime Control Force Karnataka Deputy Chief, Guinness record ಕೂಡ ಮಾಡಿದೀನಿ. ಭರತನಾಟ್ಯ ಟೀಚರ್ ಕೂಡ. ಇವತ್ತು ಏನಪ್ಪಾ ಅಂದ್ರೆ ರೈನ್ಬೋ ಹೋಮ್ ಇವತ್ತು ಆ ಕಾರ್ಯಕ್ರಮ ನಡೆದಿದ್ದು ಬಹಳ ಖುಷಿ ಆಗ್ತಿದೆ. ಯಾಕಂದ್ರೆ ಇವತ್ತು ಕಲಾವಿದ್ರನ್ನ, ಎಲ್ಲೆಲ್ಲೋ ಇರೋ ಕಲಾವಿದ್ರುಗಳನ್ನ, ಸಾಧಕರನ್ನ ತಂದು ಇವತ್ತು ಇಲ್ಲಿ ಕೂರಿಸಿ ಒಂದು ಸನ್ಮಾನ ಮಾಡೋದು ಅಂದ್ರೆ ಅದು ಸಣ್ಣ ವಿಷಯ ಅಲ್ಲ. ಇವತ್ತು ಆ ಕಾರ್ಯಕ್ರಮದಲ್ಲಿ ನಾನು ಒಬ್ಳು ಭಾಗಿಯಾಗಿದ್ದೀನಿ ಅಂದ್ರೆ ಅದಕ್ಕೆ ನಿಜವಾಗ್ಲೂ ರೂಪರಿಗೆ ನಾನು ಫಸ್ಟ್ thanks ಹೇಳ್ತೀನಿ. ಹಾಗೆ ಈ ಕಾರ್ಯಕ್ರಮ ಸಣ್ಣ ಮಟ್ಟದಲ್ಲಿ ನಡೆಯುತ್ತೆ ಅನ್ನೋದು ಸುಳ್ಳು, ದೊಡ್ಡ ಮಟ್ಟದಲ್ಲಿ ನಡೆದಿದೆ. ಮುಂದೆ ಇನ್ನೂ ದೊಡ್ಡ ಮಟ್ಟದಲ್ಲಿ ನಡೀಲಿ ಅಂತ ನಾವ್ ಹೇಳ್ತೀವಿ. ಯಾಕಂದ್ರೆ ಇವತ್ತು ವಿದ್ಯಾರ್ಥಿಗಳು ಅಂದಾಗ ಮಕ್ಕಳು ಇವತ್ತು ನಾಳೆ ಒಳ್ಳೆ ಪ್ರಜೆಗಳಾಗಬೇಕು ಅಂತ ಎಲ್ಲರೂ ಬಯಸುವಂತ ಇವತ್ತಿನ ಕಾಲದಲ್ಲಿ ಇವತ್ತು ಮಕ್ಕಳುಗಳಿಗೆ ನಾವು ಊಟದ ವ್ಯವಸ್ಥೆ ಇರೋದು, ವಿದ್ಯಾಭ್ಯಾಸದ ವ್ಯವಸ್ಥೆಗಳಿರೋದು ಎಲ್ಲವನ್ನು ಕೊಟ್ಕೊಂಡು ಇವತ್ತು ಸಮಾಜ ಸೇವೆಗಳನ್ನ ನಡೆಸ್ಕೊಂಡ್ ಬರ್ತಿರೋರು ಹಲವಾರು ಜನ ಇದ್ದಾರೆ. ಇವತ್ತು ಅವ್ರನ್ನ ಗುರುತಿಸ್ಬೇಕು. ಎಷ್ಟೋ ಜನ ಒಳಗಡೆ ಇದ್ದಾರೆ ಇವತ್ತು. ಆದ್ರೆ ಇವತ್ತು ಹೆಮ್ಮೆಯ ವಿಚಾರ, ಇಂಥ ಮಕ್ಕಳುಗಳನ್ನ ಇವತ್ತು 50 ಮಕ್ಕಳು, 52 ಮಕ್ಕಳುಗಳಿದಾರಂತೆ. ಆ ಮಕ್ಕಳುಗಳಿಗೆ ಇವತ್ತು ನಿಜವಾದ ಸೇವೆಗಳು ನಡೀತಾ ಇದೆ ಅನ್ನೋದು ಖುಷಿ ಆಗುತ್ತೆ. ಹೆಚ್ಚಿನ ರೀತಿಯಲ್ಲಿ ಇವರ ಸಂಸ್ಥೆಗಳಿಂದ ವಿದ್ಯಾಭ್ಯಾಸ ಸಿಗ್ತಾ ಇದೆ ಅನ್ನೋದು ಒಂದು ಹೆಮ್ಮೆಯ ವಿಚಾರ. ಮುಂದೆ ನಾನು ಸಹ ಈ ಮಕ್ಕಳುಗಳಿಗೆ, ಈ ಸಂಸ್ಥೆಗೆ ಕೈ ಜೋಡಿಸ್ತೀನಿ ಅಂತ ನಾನು ಖಂಡಿತವಾಗಿ ನಾನು ಈ ಮಾತನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮವನ್ನ ನಡೆಸಿಕೊಟ್ಟ ಪ್ರತಿಯೊಬ್ಬರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ನಿಮಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಶೈಲಜಾ ಕುಮಾರ್ ಜೆ.
ವಿಶೇಷತೆ ಇದು ಸಂರಕ್ಷಣಾ ರೈನ್ಬೋ ಹೋಮ್ದು ಏನು ವಿಶೇಷತೆ ಹೇಳಿ?
ಸರ್, ಇಲ್ಲಿ ಮಕ್ಕಳು ಅಂತ ಅಂದ್ರೆ ಇಲ್ಲಿ ಅನಾಥ ಮಕ್ಕಳು ಅಂತ ನಾವ್ ಹೇಳೋದಕ್ ಬರಲ್ಲ. ಸಂರಕ್ಷಣೆ ಅಂದ್ರೆ ಈ ಹೆಣ್ಣು ಮಕ್ಕಳನ್ನ 53 ಮಕ್ಳಿದ್ದಾರೆ. ನಮ್ ರಾಜಶೇಖರ್ ಸರ್ ಇರ್ಬೋದು, ನಮ್ ನವೀನ್ ಸರ್ ಇರ್ಬೋದು, ಅವರ ಇದರಲ್ಲಿ ಸಮ್ಮುಖದಲ್ಲಿ ನಡೀತಾ ಇದೆ. ಅವ್ರನ್ನ ಸಂರಕ್ಷಣೆ ಅಂದ್ರೆ ಸಂರಕ್ಷಣೆ ಮಾಡೋದು ಅಂತದ್ದು. ಇವತ್ತು ಏನಕ್ಕೆ ಅಂದ್ರೆ ಎಲ್ಲರೂ ಗುರುತಿಸ್ಬೇಕು, ಎಲ್ಲಾ ಕ್ಷೇತ್ರದಲ್ಲೂ ಸಾಧನೆ ಮಾಡಿರೋ ವ್ಯಕ್ತಿಗಳನ್ನ ಗುರುತಿಸಿ ಒಂದು ಸನ್ಮಾನ ಮಾಡ್ಬೇಕು ಅನ್ನೋದು ಅವರಿಬ್ಬರ ಒಂದು ಥಾಟ್ ಇತ್ತು. ಹಾಗಾಗಿ ಎಲ್ಲಾ ಕ್ಷೇತ್ರ, ಕ್ರೀಡೆ ಇರ್ಬೋದು, ಒಂದು ಪ್ರಿನ್ಸಿಪಲ್ ಶಿಕ್ಷಕರನ್ನ ಮೇನ್ ಆಗಿ ತಗೊಂಡಿದ್ವಿ ನಾವು. ಹಾಗಾಗಿ ತುಂಬಾ ಖುಷಿ ಆಯ್ತು, ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯ್ತು. ಅದನ್ನ ಹೇಳ್ಕೊಳಕ್ ಆಗ್ತಿಲ್ಲ. ಎಲ್ಲ ಬಂದು ನಮ್ಗೆ ಕೈ ಜೋಡಿಸಿ ಒಂದು ಉನ್ನತ ಮಟ್ಟಕ್ಕೆ ಇನ್ನೂ ತಗೊಂಡೋಗ್ತಾರೆ ಅನ್ಕೊಂಡಿದೀನಿ. ಇಷ್ಟೆಲ್ಲ ಎಲ್ಲಾರು ಸಹಕರಿಸಿದಕ್ಕೆ ಧನ್ಯವಾದಗಳು ಎಲ್ಲಾರ್ಗು.
ಯಾಕೆ ಬಂತು ಮೇಡಮ್ ಇವರಿಗೆಲ್ಲ ಸನ್ಮಾನ ಮಾಡಬೇಕು? ಯಾವ ತರ?
ಸರ್, ಇಲ್ಲಿ ಅವಾರ್ಡು ಪ್ರೋಗ್ರಾಮ್ ಅನ್ನೋದು ಬೇರೆ ಬೇರೆ ಕ್ಷೇತ್ರದಲ್ಲಿ ಎಲ್ಲಾ ತರ ಬೇರೆ ಬೇರೆ ತರ ಮಾಡ್ತಿರ್ತಾರೆ. ಇಲ್ಲಿ ನಮ್ಮ ಮಕ್ಕಳ ಕೈಲಿ ಮಾಡ್ಸೋಣ ಅಲ್ವಾ? ನಮ್ಮ ಮಕ್ಳ ಕೈಲಿ ಮಾಡ್ಸಿದ್ರೆ ಅವ್ರಿಗೂ ಖುಷಿ, ಗಣ್ಯ ವ್ಯಕ್ತಿಗಳಿಗೂ ಖುಷಿ ಆಗುತ್ತೆ ಅನ್ನೋ ಕಾರಣದಿಂದ ಎಲ್ಲಾರ್ನು ಕರೆದು ಒಂದು ಸನ್ಮಾನ ಅಂತ ಮಾಡಿದ್ವಿ. ಸಕ್ಸಸ್ ಕಾಣ್ತಿದ್ವಿ.
ಏನ್ ಹೇಳಕ್ ಇಷ್ಟ ಮಹಿಳೆಯರಿಗೆ?
ಸರ್, ಅದೇ ಹೇಳ್ತಿದ್ದೀನಲ್ಲ, ಹೆಣ್ಮಕ್ಳು ಅಂತ ಮೇಡಮ್ ಒಬ್ರು ಯಾರು ಸಾಕಮ್ಮ ಮೇಡಮ್ ಪ್ರಿನ್ಸಿಪಲ್ ಅವರು ತುಂಬಾ ಚೆನ್ನಾಗಿ ಸ್ಪೀಚ್ ಮಾಡಿದ್ರು. ಅವರು ಒಂದು ಮಾರ್ಗದರ್ಶನದಿಂದನೇ ನನಗೂ ಒಂದು ಸ್ಫೂರ್ತಿ ಇರ್ಬೋದು. ಅವರು ಏನಂದ್ರೆ ಎಲ್ಲಾ ಮಕ್ಳು ಒಂದು ದೊಡ್ಡ ಮಟ್ಟದಲ್ಲಿ ಸ್ಕೂಲ್ ಕಟ್ಟಿದ್ದಾರೆ, ಮಕ್ಕಳನ್ನ ಸಂರಕ್ಷಣೆ ಅವರು ನೋಡ್ಕೋತಾ ಇದ್ದಾರೆ. ಅದೆಲ್ಲ ಸ್ಫೂರ್ತಿ ಸರ್ ನಮ್ಗೆ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ರೂಪಾ ಆನಂದ್ ಅಂತ, ಸಂಬ್ರಯ್ಯ ಅಧ್ಯಕ್ಷ.
ಏನಾಗಿದೆ?
ಸರ್, ರೈನ್ಬೋ ಸಂಸ್ಥೆಯಿಂದ ಮಕ್ಕಳಿಗೆಲ್ಲ ಇವತ್ತು ಮಕ್ಳ ಕೈಯಿಂದ ಸನ್ಮಾನ ಮಾಡಿಸಿ ನಮ್ಗೆ ತುಂಬಾ ಖುಷಿ ಆಯ್ತು. ನವೀನ್ ಸರ್ ಮತ್ತೆ ರೂಪಾ ಮೇಡಮ್ ನಮ್ಮನ್ನ ಕರೆದಿದ್ದಾರೆ, ಎಲ್ರಿಗೂ ಗೌರವಿಸಿಕೊಟ್ಟಿದ್ದಾರೆ, ಕರೆದು ಗೌರವ ಮಾಡಿದ್ದಾರೆ, ನಮ್ಗೆ ಖುಷಿ ಆಯ್ತು. ಹೆಣ್ಣು ಮಕ್ಕಳು ಹೆಣ್ಣು ನಾಡಿನ ಕಣ್ಣು ಅಂತ ಹೇಳ್ತೀವಿ. ನಾವೆಲ್ಲ ಆಚೆ ಬಂದು ಮಕ್ಳಿಗೆ ಸ್ಫೂರ್ತಿಯಾಗಿ ನಾವೆಲ್ಲ ಇರ್ತೀವಿ ಸರ್, ಬೆನ್ನೆಲುಬಾಗಿ ನಿಂತು ಫಾಲೋ ಅಪ್ ಮಾಡ್ಕೊಡ್ತೀವಿ ಎಲ್ರಿಗೂ. ಏನೇ ಕಷ್ಟ ಬಂದ್ರು ನಾವೆಲ್ಲ ಇದೀವಿ ಅಂತ ಆದರ್ಶವಾಗಿರ್ತೀವಿ ಸರ್.
ಏನ್ ವಿಶೇಷತೆ ಮೇಡಮ್ ಇವತ್ತು ನಿಮ್ಗೆಲ್ಲ ಸನ್ಮಾನ?
ಎಲ್ರು ಮಕ್ಳ ಕೈಲಿ ಸನ್ಮಾನ ಮಾಡಿಸಿದೆ ವಿಶೇಷತೆ ಸರ್.
ಇವತ್ತೇನ್ ವಿಶೇಷತೆ?
ಎಲ್ರು ಯಾವಾಗ್ಲೂ ದೊಡ್ಡವರು ಬೇರೆಯವರೆಲ್ಲ ಕರ್ಸಿ ಕರ್ಸಿ ಮಾಡ್ತಾರೆ, ಅದಲ್ಲ, ಸಣ್ಣ ಮಕ್ಳ ಕೈಲಿ ಅವ್ರಿಗೆ ಯಾರು ಇಲ್ಲ ಅನ್ನೋ ಫೀಲಿಂಗ್ಸ್ ಇಲ್ಲದೆ ನಮ್ಮಂತವ್ರಿಗೆ ಅವ್ರ ಕಡೆನೇ ಸನ್ಮಾನ ಮಾಡಿಸಿ ನಮ್ಗೆ ಗೌರವ ಕೊಡ್ತಾ ಇದೆ, ಖುಷಿ ಕೊಡ್ತಾ ಇದೆ.
ನಮಸ್ಕಾರ.
ಮತ್ತ ಮಕ್ಳು ಅಂತ ಹೇಳಂಗಿಲ್ಲ, ನಮ್ಮ ಮಕ್ಳು ಅಂತ ನಾವ್ ಹೇಳ್ಕೊಂತೀವಿ, ಖುಷಿಯಿಂದ ಹೇಳ್ತೀವಿ. ಅವ್ರಿಗೆ ಯಾರು ಇಲ್ಲ ಅಂತ ನಾವೆಲ್ಲ ಯಾವಾಗ್ಲೂ ಇರ್ತೀವಿ ಸರ್. ಇದು ಹೋಮ್, ಇದು ಅವ್ರಿಗೆ ಮನೆ ಇಲ್ಲ ಅನ್ನೋದಿಲ್ಲ, ನಾವೆಲ್ಲ ಜೊತೆಲಿದ್ದಿ ದೊಡ್ಡದಾಗಿ ಅವ್ರ ತಂದೆ ತಾಯಿ ಫ್ರೀ ಆಗಿ ಮನೆ ಜಾಗ ಕೊಟ್ಟು ಮನೆ ಕಟ್ಸ್ಕೊಡ್ತಾ ಇದಾರೆ. ನವೀನ್ ಸರ್ ಅವ್ರ ತಂದೆ ತಾಯಿ ಅವ್ರದ್ದು 50th anniversary, ಅದ್ರ ಸಲುವಾಗಿ ಇವತ್ತು ಫಂಕ್ಷನ್ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು ಸರ್, thank you.
ಒಂದ್ ಫೋಟೋ ತೆಗಿ ಇಲ್ಲಿ, ಒಂದು ಇದು ಮೈಕ್ ಸಮೇತ ತೆಗೀರಿ. ಹಾ ಸರ್, ನನ್ನ ಹೆಸರು ಅಂತ ಹೇಳಿ, ನಾನು ಕನ್ನಡ ರಕ್ಷಣಾ ವೇದಿಕೆನಲ್ಲಿದ್ದೀನಿ.
ನಾನ್ ತೆಗಿತೀನಿ ಸರ್.
ಇಲ್ಲಿ ವಿವಿಧ ಕ್ಷೇತ್ರದಲ್ಲಿ ನಾವು ಮಹಿಳೆಯರು ಒಂದು ಸಾಧನೆ ಮಾಡಿರ್ತೀವಲ್ಲ, ಅದನ್ನ ಗುರುತಿಸಿ ನವೀನ್ ಸರ್ ಮತ್ತೆ ತಿರ್ಗಾ ಸರಸ್ವತಿ ಮೇಡಮ್ ಇಬ್ರು ನನ್ನ ಇನ್ವೈಟ್ ಮಾಡಿದ್ರು. ಇವಾಗ ಮಕ್ಳು ದೇವ್ರ ಸಮಾನ ಅಂತಾರೆ ಅಲ್ವಾ? ಆ ದೇವ್ರು ಮಕ್ಳು, ದೇವ್ರು ನಮಗೆ ಸನ್ಮಾನ ಮಾಡೋದು ಅಂದ್ರೆ ಎಷ್ಟು ಹೆಮ್ಮೆ. ನಮ್ಮ ಮಕ್ಳು ಸರ್ ಅವರು, ಯಾರು ಇಲ್ಲಿ ಅನಾಥರಲ್ಲ. ಹೋಮ್ ಅಂತ ಅಂದ್ಮೇಲೆ ಇದು ಸ್ವೀಟ್ ಹೋಮೆ ಅಷ್ಟೇ ನಾನು ಹೇಳೋದು. ನಾನ್ ಕೇಳ್ಕೊಳೋದೇನಂದ್ರೆ 1 ಅವರ್ ಈ ಮಕ್ಳಿಗೋಸ್ಕರ ನಾವು ನಮ್ಮ ಟೈಮ್ ನ ಕೊಟ್ರೆ ಅವ್ರಿಗೆ ಆ ತಂದೆ ತಾಯಿ ಪ್ರೀತಿ ಸಿಗುತ್ತೆ, ಪ್ರತಿಯೊಬ್ರು ಖುಷಿಯಾಗಿರ್ಬೋದು. ಇವಾಗ ಕ್ಯಾಶುವಲ್ ಆಗ್ಬಿಟ್ಟಿದೆ, ಏ ಬಿಡು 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 ಅನ್ನೋದು. ಬಟ್ ಬರ್ಬೇಕು ಮಕ್ಳಿಗೋಸ್ಕರ 5 ನಿಮಿಷ ಪ್ರೀತಿಯಿಂದ ಎತ್ಕೊಂಡು ಪ್ರೀತಿಯಿಂದ ಮುದ್ದಾಡಿ ನಾವಿದೀವಿ ಅಂತ ಒಂದ್ ಧೈರ್ಯ ಕೊಡ್ತೀವಲ್ವಾ, ಅದಕ್ಕೆ ಬೆಲೆ ಕಟ್ಟಕ್ಕೆ ಆಗಲ್ಲ ಸರ್. ಈ ಮಕ್ಳೆಲ್ಲರೂ ನಂಗೆ ತುಂಬಾ ಇಷ್ಟ ಆದ್ರು. I love you, thank you. ನನ್ನ ಹೆಸರು ವಿದ್ಯಾ ಚಂದನ್ ಅಂತೇಳಿ, ರಕ್ಷಣಾ ವೇದಿಕೆ.
ಹಂಗೆ ರೂಪಾ ಮೇಡಮ್ ಹೇಳಿದ್ರು, ನಿಮ್ ಕೈಲಾಗಿದ್ದ ಏನಾರ ಮಾಡಿ ಅಂತ. ನಾವು ಮಕ್ಕಳ ಜೊತೆ ಬರ್ತಾ ಇರ್ತೀವಿ ಅವಾಗವಾಗ. ನಾವು ಅದು ಮಕ್ಕಳಿಂದ ನಾವು ಮಿಂಗಲ್ ಆಗಿ ಮಕ್ಕಳನ್ನ ಯಾವಾಗ್ಲೂ ಬರ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಅವ್ರಿಗೆ ಏನಾರ ಒಂದ್ ಮಾಡ್ಬೇಕು, ನಾವು ಸಮಾಜ ಸೇವಕಾಗಿಂತ ಅವ್ರನ್ನೂ ಒಂದ್ ಸಮಾಜದಲ್ಲಿ ಒಂದ್ ಗುರುತಿಸ್ಬೇಕು ಅಂದ್ಬಿಟ್ಟು ಈ ಕಾರ್ಯಕ್ಕೆ ನಾವೆಲ್ಲ ಬಂದಿದೀವಿ. ಸಂರಕ್ಷಣಾ ಹೋಮ್ ಅಂತ ಚೆನ್ನಾಗಿ ಹೆಸರು ಹೇಳಿದ್ದಾರೆ. ಅವ್ರ ಅನಾಥ ಮಕ್ಕಳೆಲ್ಲ ಇವತ್ತಿಗೂ ಅವರು ಸಾವ್ಕಾರ ಮಕ್ಳೇ ಅಂತಾನೆ ನಾವ್ ಹೇಳೋದು, ದೇವರ ಮಕ್ಕಳು ಅಂತಾನೆ ನಾವ್ ಹೇಳ್ತೀವಿ. ಅದಕ್ಕೆ ರೂಪಾ ಮೇಡಮ್ ನಮ್ನೆಲ್ಲರೂ ಕರ್ಸಿ ಗುರುತಿಸಿ ನಮ್ಗೆಲ್ಲ ಸನ್ಮಾನ ಮಾಡಿದಾರೆ. ಅದು ಮಕ್ಕಳ ಕೈಲಿಂದ ಮಾಡ್ಸಿದ್ದಾರೆ. ನಾವು ಸಮಾಜ ಸೇವೆಯಾಗಿ ನಮ್ಗೆಲ್ಲ ದೊಡ್ಡ ದೊಡ್ಡವ್ರು ಮಾಡ್ತಾವ್ರೆ. ಇದುವರೆಗೂ ನಾನು 63 ಸನ್ಮಾನಗಳನ್ನ ತಗೊಂಡಿದೀನಿ. ಇವತ್ತು ದಿವಸ ನನ್ಗೆ ಈ ತರ ಬಂದು ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ಬೇಕು ಅಂದ್ರೆ ನಂಗೂ ತುಂಬಾ ಆಸೆ ಆಗಿದೆ. ಇನ್ನೊಂದ್ 2 ತಿಂಗಳು 65ಕ್ಕೆ ಮಾಡಿ ಒಂದು ಅಚೀವ್ಮೆಂಟ್ ಮಾಡ್ಬೇಕು ಅಂತ ತುಂಬಾ ಆಸೆ ಐತೆ ಸರ್. ಎಲ್ಲದ್ರಲ್ಲೂ ಅಚೀವ್ಮೆಂಟ್ ಆಗಿದ್ದೀನಿ. ನನ್ ಕೋರಿಕೆ ಇಷ್ಟ, ಎಲ್ಲರೂ ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ. ಆ ಮನೋಭಾವ ನನ್ನ ಬೆಳೆಸ್ಕೊಂಡ್ ಬಂದಿದೆ. ಇವತ್ತರೆಗೂ ನಾನು ಹಂಗೆ ಇದ್ದೀನಿ. ಎಲ್ಲರಿಗೂ ನಾನು ಅಚ್ಚುಮೆಚ್ಚಾಗಿದ್ದೀನಿ. ಮಹಿಳೆಯರಿಗಾಗಿ ಪಣ ತೊಟ್ಟ ಮಹಿಳೆ ಅಂತಾನು ಬಿರುದು ತಗೊಂಡಿದ್ದೀನಿ ಸರ್ ನಾನು.
ಗಿನ್ನಿಸ್ ದಾಖಲೆ ಮಾಡಿದೀನಿ, ಎಲ್ಲಾದ್ರಲ್ಲೂ ಇದೀನಿ ಸರ್. ವರ್ಲ್ಡ್ ರೆಕಾರ್ಡ್ ಹೋದ ವಾರ ತಗೊಂಡಿದೀನಿ. ಅದು ಬ್ಲಡ್ ಇದ್ರಲ್ಲಾಗ್ಲಿ, ಒಂದು ಹಾಸ್ಪಿಟ್ಲ್ದಾಗ್ಲಿ, ಲಯನ್ಸ್ ಕ್ಲಬ್ ಅಲ್ಲಾಗ್ಲಿ, ಲೀನಸ್ ಅಲ್ಲಿ ಇದೀನಿ, ಎಲ್ಲದ್ರಲ್ಲೂ ನಾನು ಮಾಡ್ತೀನಿ. ಎಲ್ಲಾ ಸಂಸ್ಥೆಯಿಂದನೂ ಮಕ್ಕಳಿಗೋಸ್ಕರ ಏನಾರ ಒಂದ್ ಮಾಡ್ಬೇಕು ಅನ್ನೋದೇ ನನ್ನ ಉದ್ದೇಶ. Thank you sir. ನನ್ನ ಹೆಸರು ಸರಸ್ವತಿ ಅಂತ.
ಉದ್ದೇಶ ಏನು?
ಹೇಳ್ತಾ ಇದ್ದೀನಿ.
ಎಂತ ಮಕ್ಕಳು ಓದೋದು, ಎಷ್ಟು ಜನ?
ಆಕ್ಚುಲಿ ನಮ್ಮ ಸಂಸ್ಥೆ ಸಂರಕ್ಷಣಾ ಸಂಸ್ಥೆ ಬಂದು ಸ್ಟಾರ್ಟ್ ಆಗಿದ್ದು 4 ವರ್ಷದ ಹಿಂದೆ. ಸೊ ನಮ್ಮ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಮಕ್ಕಳು 53 ಮಕ್ಕಳಿದ್ದಾರೆ. 53 ಮಕ್ಕಳು ವಿವಿಧ ಕ್ಷೇತ್ರದಿಂದ ಬಂದಿರತಕ್ಕಂಥ ಮಕ್ಕಳು, ಬೇರೆ ಬೇರೆ ಕುಟುಂಬದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಮಕ್ಕಳು. ಅಂದ್ರೆ ಕೌಟುಂಬಿಕ ಹಿನ್ನೆಲೆ ಅಂತಂದ್ರೆ ಡಿವೋರ್ಸ್ ಆಗಿರ್ತಕ್ಕಂಥ ಫ್ಯಾಮಿಲೀಸ್ ಆಗಿರ್ಬೋದು, ಆಲ್ಕೋಹಾಲಿಕ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ಒಂದು ಯಾವುದೇ ರೀತಿಯಾದ ರಕ್ಷಣೆ ಇಲ್ಲದೆ ಇರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ನಾವು ಸಮುದಾಯಗಳಲ್ಲಿ ಗುರುತಿಸಿ ಅವರನ್ನ CWC ಅಂತ ಹೇಳಿ ಅದ್ರ ಮುಂದೆ ನಾವು ಪ್ರೊಡ್ಯೂಸ್ ಮಾಡಿ ನಮ್ಮ ಸಂಸ್ಥೆಗೆ ನಾವು ದಾಖಲು ಮಾಡ್ಕೊಳ್ತೀವಿ. ತದನಂತರ ನಾವು ಮಕ್ಕಳ ವಯಸ್ಸಿಗೆ ಅನುಸಾರವಾಗಿ ಶಾಲೆಗೆ ದಾಖಲು ಮಾಡಿ ಬೇಕಾದಂತಹ ಸೌಲಭ್ಯಗಳನ್ನ ನಾವು ಒದಗಿಸ್ಕೊಡ್ತಾ ಇದ್ವಿ. ನಮ್ಮ ಸಂಸ್ಥೆಯಲ್ಲಿ ಈಗ 3 ಪ್ರಾಜೆಕ್ಟ್ಗಳು ರನ್ ಆಗ್ತಾ ಇರ್ತಕ್ಕಂಥದ್ದು. ಒಂದು CCI, ಮತ್ತೆ ಒಂದು RCCLC ಅಂತ, ಮತ್ತೆ ಫ್ಯೂಚರ್ ಪ್ರೋಗ್ರಾಮ್ ಅಂತೇಳಿ CBC ಅಂತೇಳಿ. CCI ಅಲ್ಲಿ ಇರ್ತಕ್ಕಂಥದ್ದು ಚೈಲ್ಡ್ ಕೇರ್ ಇನ್ಸ್ಟಿಟ್ಯೂಷನ್, 53 ಮಕ್ಕಳು ಮತ್ತೆ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳು ರಕ್ಷಣೆ ಪೋಷಣೆ ಪಡೆಯುತ್ತಿದ್ದಾರೆ. ಆ ಫ್ಯೂಚರ್ ಪ್ರೋಗ್ರಾಮ್ ಅಂತ ಹೇಳಿದ್ರೆ 15 ವರ್ಷದ ಮೇಲ್ಪಟ್ಟಂತಹ ಮಕ್ಕಳಿಗೆ ನಾವು ಕೆರಿಯರ್ ಗೈಡೆನ್ಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಅವ್ರಿಗೆ ಅವ್ರದೇ ಕಾಲ್ ಮೇಲೆ ನಿಂತ್ಕೊಳ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ನಾವು ಇನ್ವಾಲ್ವ್ ಮಾಡ್ತಾ ಇದ್ವಿ. ಜೊತೆಗೆ ಕಾಲೇಜುಗಳನ್ನ ಫಾಲೋ ಅಪ್ ಮಾಡ್ತಕ್ಕಂಥದ್ದು, ಹಾಸ್ಟೆಲ್ ಫೆಸಿಲಿಟೀಸ್ ಒದಗಿಸ್ಕೊಡ್ತಕ್ಕಂಥದ್ದು, ಮತ್ತೆ ಕಮ್ಯುನಿಟಿ ಬೇಸ್ಡ್ ಕೇರ್ ಅಂತ ಹೇಳಿದ್ರೆ ಅಂದ್ರೆ ನಮ್ಮ ಸಂಸ್ಥೆಯಿಂದ ಒಂದು ವರ್ಷ ರಕ್ಷಣೆ ಮತ್ತು ಪೋಷಣೆ ಪಡೆದಂತ ಮಕ್ಕಳು ತಮ್ಮ ಕುಟುಂಬದಲ್ಲೇ ನಾವು ಇರ್ತೀವಿ ಅಂತ ಇಚ್ಛೆ ಪಟ್ಟಾಗ ನಾವು ಪ್ರತಿ ತಿಂಗಳು ನ್ಯೂಟ್ರಿಷನ್ ಕಿಟ್ ಕೊಡೋದಾಗಿರ್ಬೋದು, ಹೆಲ್ತ್ ಕ್ಯಾಂಪ್ಗೆ ನಾವು ಇನ್ವಾಲ್ವ್ ಮಾಡ್ಕೊಳ್ಳೋದಾಗಿರ್ಬೋದು, ಕೌನ್ಸಿಲಿಂಗ್ ಈ ತರದೆಲ್ಲ ನಾವು ನಡೀತಾ ಇದೆ.
ಮೇಡಮ್, ಇವತ್ತು ಕಾರ್ಯಕ್ರಮ ಇವತ್ತು
ಇವತ್ತು ಏನಂತಂದ್ರೆ ಸಾಧಕರಿಗೆ ನಮ್ಮ ಮಕ್ಕಳಿಂದ ಅಭಿನಂದನಾ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ವಿ. ಸೊ ಇಲ್ಲಿ ಬಂದಿರತಕ್ಕಂತ ಸಾಕಷ್ಟು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತ ಒಂದು ಮಹಾಸಾಗರನೇ ಬಂದಿತ್ತು. ಸೊ ಇವತ್ತು ನಮ್ಮ ಮಕ್ಕಳಿಂದ ಸನ್ಮಾನ ಮಾಡಿದ್ದು ತುಂಬಾ ಖುಷಿ ಕೊಡ್ತಕ್ಕಂಥದ್ದು. ಸೊ ಆ ಸಾಧನೆ ಮಾಡಿರ್ತಕ್ಕಂಥ ಮಕ್ಕಳು ಜೊತೆಗೆ ಸಮಾಜ ಸೇವೆ ಮಾಡ್ಲಿಕ್ಕೆ ಇಚ್ಛೆ ಪಡ್ತಕ್ಕಂಥವ್ರು ಈ ಇವತ್ತಿನ ಒಂದು ಕಾರ್ಯಕ್ರಮದ ಉದ್ದೇಶವಾಗಿತ್ತು ಸರ್.
ನಿಮ್ಮ ಹೆಸರು ಮೇಡಮ್ ಏನಾಗಿದೆ?
ನನ್ನ ಹೆಸರು ರವಿಕುಮಾರಿ ಅಂತ, ಸಂರಕ್ಷಣಾ ಸಂಸ್ಥೆಯಲ್ಲಿ ಕೌನ್ಸಿಲರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.